Small leaders, I don't tell you are the big leaders, for having come to this function. Today some of you will be recognized, awarded, and Government of Karnataka is looking up to you. So Karnataka ಸರ್ಕಾರದ ಪರವಾಗಿ ಎಲ್ಲರೂ ಕೂಡ ಶೋಭಾ ಕಾರಂಜಿ ಅವರು ಹೇಳ್ದಂಗೆ ನೀವೇ ನಮ್ಮ ಆಸ್ತಿ. ನೀವು ಸ್ಟ್ರಾಂಗ್ ಆಗಿದ್ರೆ ನಾವು ಸ್ಟ್ರಾಂಗ್ ಆಗಿದ್ದಂಗೆ, ನೀವು ವೀಕ್ ಆದ್ರೆ ನಾವು ವೀಕ್ ಆದಂಗೆ. ಇದ್ರ ಮೇಲೆ ನಮ್ಮ ಸರ್ಕಾರ ನಂಬಿಕೆ ಇದೆ. ಸೊ ಇವತ್ತೆಲ್ಲ ಕೂಡ ಇಡೀ ನಮ್ಮಿರೋಂಥ ಏಳು ಕೋಟಿ ಜನಸಂಖ್ಯೆಗೆ ಎಂ ಎಸ್ ಎಂಗಳೇ ಸುಮಾರು ಹೆಚ್ಚು ಕಮ್ಮಿ ಒಂದು ಕೋಟಿ ಜನರಿಗೆ ಉದ್ಯೋಗಗಳನ್ನ ಸೃಷ್ಟಿ ಮಾಡಿ ತಾವೆಲ್ಲ ಸರ್ಕಾರಕ್ಕೆ ಸಹಾಯ ಮಾಡ್ತಾ ಇದ್ದೀರಿ. ನಿಮ್ಗೊಂದು ಕೋಟಿ ನಮಸ್ಕಾರ ಅರ್ಪಿಸಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಒಂದು ತಾವೆಲ್ಲ ನಮ್ಮ ಸರ್ಕಾರದ ನಮ್ಮ ಇಂಡಸ್ಟ್ರೀಸ್ ಡಿಪಾರ್ಟ್ಮೆಂಟ್ ಅವರು ಕೊಟ್ಟಂತ ಒಂದು ಸಣ್ಣ ಕಿರು ಚಿತ್ರವನ್ನ ತಾವೆಲ್ಲ ನೋಡ್ತಾ ಇದ್ದೀರಿ. ಅವರ್ ಸ್ಟೇಟ್, I think ಕನ್ನಡನೇ ಬೆಟರ್ ಅಲ್ಲ, ಇಲ್ಲ ಇಂಗ್ಲೀಷೇ ಮಾತಾಡ್ಬೇಕಾ? ಏ ನೀ ಕಿರ್ಚ್ಬೇಡ ಸುಮ್ಮನೆ, ಇಲ್ಲಿ ಹೊರಗಡೆಯಿಂದ ಬಂದವರು. Better, I think all of you are comfortable with Kannada. Okay. ಯಾಕೆಂದ್ರೆ ನಮ್ಮನೆ ಎಲ್ಲ ಹೊರಗಡೆಯಿಂದ ಬಂದಿದಾರಲ್ಲ, ಅದಕ್ಕೆ ಇಂಗ್ಲೀಷಲ್ಲಿ ನಾವು ಮಾತಾಡೋದು, ಸುಮಾರಾಗಿ ಬಟ್ಲರ್ ಗಿಟ್ಲರ್ ಮಾತಾಡೋದು. ಎನಿವೆ, ನೀವು ನೋಡ್ತಾ ಇದ್ರಿ, ನಮ್ಗೊಂದು ದೊಡ್ಡ ಇತಿಹಾಸ ಇದೆ ಕರ್ನಾಟಕಕ್ಕೆ. ಇತಿಹಾಸ ಜವಾಹರ್ಲಾಲ್ ನೆಹರು ಕಾಲದಿಂದ ತಾವು ನೋಡ್ತಾ ಇದ್ದೀರಿ. ಸ್ವಾತಂತ್ರ್ಯ ಬಂದ ಮೇಲೆ ಸ್ವಾತಂತ್ರ್ಯ ಪೂರ್ಣವಾಗಿ ಈ ಬೆಳಕು, ಲೈಟ್ ಏನ್ ನಾವು ನೋಡ್ತಾ ಇದ್ದೀವಿ, ಇಡೀ ಏಷ್ಯಾಗೆ ನಮ್ಮ ಶಿವಸಮುದ್ರದಲ್ಲಿ ಪ್ರಾರಂಭ ಆಗಿ ನೈನ್ಟೀನ್ ನಾಟ್ ಫೋರ್ನಲ್ಲಿ ಆವತ್ತಿನ ಕಾಲದಲ್ಲಿ ಕೆ ಜಿ ಎಫ್ಗೆ ಹೋಯ್ತು. ಸೊ ಅದೇ ವರ್ಷ ಬೆಂಗಳೂರಿನಲ್ಲಿ ಲೈಟು ಬಂತು ಸಾವಿರದ ಒಂಬೈನೂರ ನಾಲ್ಕರಲ್ಲಿ. ನೀವು ಈ ಒಂದು ರಾಕೆಟ್ ತೋರಿಸ್ತಾ ಇದ್ರು, ಅಂದ್ರೆ ಸ್ಪೇಸ್ಗೆ ಪ್ರೋಗ್ರಾಮ್ ಫಸ್ಟ್ ಡೆವಲಪ್ ಆಗಿದ್ದು ಇದೇ ನಿಮ್ಮ ಪೀಣ್ಯ ಇಂಡಸ್ಟ್ರಿಯಲ್ ಎಸ್ಟೇಟ್. ನೋಡಿದೀರಾ ಫೋಟೋಗ್ರಾಫ್ನ? ಒಂದು ಗಾಡಿ ತರ್ಕೊಂಡು ಹೋಗ್ತಾ ಇರ್ತಾರೆ. ಆ ಇದನ್ನ ಒಂದು ಸಣ್ಣ ಫೋಟೋ, ಹಿಸ್ಟಾರಿಕ್ ಫೋಟೋ ಇದೆ. ಗಾಡಿಲಿ ತರ್ಕೊಂಡು ಆ ಸ್ಪೇಸ್ ಏನು ಒಂದು ರಾಕೆಟ್ ಇದೆಯಲ್ಲ, ಅದನ್ನ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಮತ್ತು ಇವತ್ತು ಏನು ದೊಡ್ಡ ದೊಡ್ಡ ವರ್ಲ್ಡ್ ಲೀಡಿಂಗ್ ಕಂಪನಿಗಳೆಲ್ಲ ಇವತ್ತೇನು ಬಂದಿದ್ದಾರೆ, ಅವತ್ತಿನ ಕಾಲದಲ್ಲೇ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಬಂತು, ಎಚ್ ಎಲ್ ಬಂತು, I T I ಬಂತು, ಎಚ್ ಎಂ ಟಿ ಬಂತು, ಬಿ ಎಂ ಎಲ್ ಬಂತು, ಬಿ ಎಚ್ ಎಲ್ ಬಂತು, ಏರ್ಫೋರ್ಸ್ ಬಂತು. ಎಲ್ಲ ದೊಡ್ಡ ದೊಡ್ಡ ಸಂಸ್ಥೆಗಳೆಲ್ಲ ಅವತ್ತಿನ ಕಾಲದಲ್ಲೇ ಜವಾಹರ್ಲಾಲ್ ನೆಹರು ಕಾಲದಲ್ಲೇ ಬಂತು. ಯಾಕೆ ಬಂತು?
ನಮ್ಮಲ್ಲಿರುವಂತ ಹವಾಗುಣ, ನಮ್ಮಲ್ಲಿರುವಂತ ಯುವಕರು, ಶೋಭಾ ಕಾರಂಜಿ ನಮ್ಮಲ್ಲಿರುವಂತ ಟ್ಯಾಲೆಂಟ್ ಪೂಲು, ನಮ್ಮಲ್ಲಿರುವಂತ ಇಂಜಿನಿಯರ್ಸು, ನಮ್ಮಲ್ಲಿರುವಂತ ಸ್ಕಿಲ್ಡ್ ಜನ, ನಮ್ಮಲ್ಲಿರುವಂತ ತಾಳ್ಮೆ ಜನ, ಎಲ್ಲಾ ಜನರನ್ನು ಕೂಡ ಪ್ರೀತಿಯಿಂದ ನೋಡುವಂತ ಜನ, ನಮ್ಮಲ್ಲಿರುವಂತ ಹವಾಗುಣ ಇದೆಯಲ್ಲ, ಇಡೀ ಭಾರತದಲ್ಲೆಲ್ಲೂ ಇಲ್ಲ. ಅದು ಇವತ್ತು ನಮ್ಮಲ್ಲಿದೆ. ಒಂದು ಸೆಕ್ಷನ್ನು ಕೋಟಿಗಟ್ಟಲೆ ಬಂಡವಾಳ ಹಾಕಿ, ನೂರಾರು ಕೋಟಿ ಬಂಡವಾಳ ಹಾಕಿ ಮಾಡಿರುವಂತ ಒಂದು ಸೆಕ್ಷನ್. ಇನ್ನೊಂದು ನೀವು ಪ್ರಾರಂಭದಿಂದ ಮಾಡಿಕೊಂಡು ಎಲ್ಲರೂ ಯಾರು ಏಕ್ದಮ್ ದೊಡ್ಡವರಾಗಿಲ್ಲ, ಎಲ್ಲರಿಗೂ ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಟು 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 ಹೋಗಿದ್ದಾರೆ. ನೂರು ಕೋಟಿ ಬರೋಗಂಟ ಒಂದ್ ಲೆಕ್ಕ, ನೂರು ಕೋಟಿ ಆದ್ಮೇಲೆ ಬರೀ ಸೊನ್ನೆ ಸೇರಿಸ್ಕೊಳ್ಳೋದಷ್ಟೇ ಲೆಕ್ಕ. ಸೊ ಹಂಗೆ ನೀವು ಎಲ್ಲ ಒಂದು ಫೌಂಡೇಶನ್. ನಾನು ಅಸೆಂಬ್ಲಿಗೆ ಯಾವ ಸಂದರ್ಭದಲ್ಲಿ ಕೋವಿಡ್ ವಿಚಾರದಲ್ಲಿ ಚರ್ಚೆ ಮಾಡ್ಬೇಕಾದ್ರೆ ಒಂದು ಭಾಷಣ ಮಾಡಿದ್ದೆ. ಈ ಕೋವಿಡ್ ಸಂದರ್ಭದಲ್ಲಿ ನಮ್ದೇನ್ ನಮ್ದು ಕಮಿಟ್ಮೆಂಟ್ ಏನಪ್ಪಾ ಅಂತಂದ್ರೆ, ಈಗ ನಮ್ಮ ಲೇಬರ್ ಮಿನಿಸ್ಟ್ರು ಕೂಡ ಇಲ್ಲಿದ್ದಾರೆ. ನಾನ್ ಲೇಬರ್ ಬೇಕು, ಬಟ್ ಲೇಬರ್ಕಿನ್ನ ಲೇಬರ್ಗೆ ಶಕ್ತಿ ಕೊಡೋನು. You do should not only look at the labour who create more employment ಇದಾರಲ್ಲ, ಅವನಿಗೆ ಶಕ್ತಿ ನಾವು ತುಂಬಬೇಕು. ಅಂದ್ರೆ ನಿಮ್ ಶಕ್ತಿ ಕೊಟ್ರೆ ನೀವು ಲೇಬರ್ಗೆ ಶಕ್ತಿಯನ್ನು ಕೊಡ್ತೀರಿ. ಸೊ ಸರ್ಕಾರ ಯಾವಾಗಲೂ ಕೂಡ ನಿಮ್ಮ ಬಗ್ಗೆ ಆಲೋಚನೆಯನ್ನ ಹೆಚ್ಚಿಗೆ ಮಾಡಿದಾಗ ಮಾತ್ರ ಈ ಸಂದರ್ಭದಲ್ಲಿ ಸಾಧ್ಯ. ನಿಮ್ಗೆ ಕಡಿಮೆ ದರದಲ್ಲಿ ಬಡ್ಡಿ ಕೊಡಬೇಕು, ಕಡಿಮೆ ದರದಲ್ಲಿ ಜಮೀನು ಕೊಡಬೇಕು, ಸರ್ಕಾರ ಬೇಕಾದಷ್ಟು ಮಾಡಬೇಕು. ಈಗ ಪವರ್ ನಾನು ಹೇಳ್ತಾ ಇದ್ದೀನಿ, ಬೇರೆ ಸ್ಟೇಟ್ ಲೆಕ್ಕ ಹಾಕೊಂಡ್ರೆ ಹಿಂದೆ ಏನಿತ್ತು, ನಾನು ಪವರ್ ಮಿನಿಸ್ಟರ್ ಆಗಿದ್ದೆ. ಫಸ್ಟ್ ಪ್ರಯಾರಿಟಿ ಹೆಂಗ್ ಕೊಟ್ಟು ಅಂತಂದ್ರೆ, ನಮ್ಮ ದೇಶದಲ್ಲಿ ಮಾಡೆಲ್ ನಾವೇನ್ ನಾವು ಪಾವಗಡದಲ್ಲಿ ನಾವು ಪ್ರಾರಂಭ ಮಾಡ್ದೋ, ಈ ಡಿಸ್ಟ್ರಿಬ್ಯೂಷನ್ ಸೆಕ್ಷನ್ ಅಲ್ಲಿ ಏನ್ ನಮ್ಗೆ ಲಾಸ್ ಆಗ್ತಿತ್ತು, ಹತ್ತೊಂಬತ್ತು ಪರ್ಸೆಂಟ್ ವರೆಗೂ ಲಾಸ್ ಆಗ್ತಿತ್ತು. ಈಗ ಹದಿನಾಲ್ಕು ಹದಿನಾಲ್ಕುವರೆಗೆ ಬಂದಿದೆ. ಒಂದೊಂದು ತಾಲೂಕಲ್ಲೇ ಅಲ್ಲಲ್ಲಲ್ಲೇ ಸೋಲಾರ್ ಪ್ಲಾಂಟ್, ಈ ಸೂರ್ಯಕ್ಕೂ ಭೂಮಿಗೂ ಸಂಬಂಧ ಇದೆ, ರೈತರಿಗೂ ಸಂಬಂಧ ಇದೆ ಅಂತೇಳಿ ಜಮೀನುಗಳನ್ನ ಅಲ್ಲಲ್ಲೇ ಸ್ಟೇಷನ್ ಪಕ್ಕಲ್ಲೇ ಸೋಲಾರ್ ಪಾರ್ಕ್ಗಳನ್ನ ಮಾಡಿದ್ವಿ. ವರ್ಲ್ಡ್ಸ್ ಲಾರ್ಜೆಸ್ಟ್ ಸೋಲಾರ್ ಪಾರ್ಕ್ ನಮ್ಮ ತುಮಕೂರಿನ ಪಾವಗಡದಲ್ಲಿ ಮಾಡಿದೆ. ಬರೀ ಐವತ್ತರವತ್ತು ಸಾವಿರ ರೂಪಾಯಿ ಜಮೀನು ಇತ್ತಲ್ಲ, ಇವತ್ತೆಲ್ಲ ಐದು ಲಕ್ಷ, ಹತ್ತು ಲಕ್ಷ, ಇಪ್ಪತ್ತು ಲಕ್ಷ ಆಗಿದೆ. ಸೊ ಹಂಗೆ ಇವತ್ತು ದೊಡ್ಡ ಒಂದು ವಿದ್ಯುತ್ ಶಕ್ತಿಲಿ ನಮ್ಮ ರಾಜ್ಯ ಬಹಳ, we are self sufficient. ಬೆಂಗಳೂರಲ್ಲೂ ಕೂಡ ನಾನು ಪವರ್ ಮಿನಿಸ್ಟರ್ ಆಗಿದ್ದಾಗ ಒಂದು ಗ್ಯಾಸ್ ಇಲ್ಲಿ ಆಗ್ಬಾರ್ದು ಅನ್ನೋ ದೃಷ್ಟಿಯಿಂದ ಮುನ್ನೂರ ನಲವತ್ತೈದು ಮೆಗಾವ್ಯಾಟ್ ಯಲಹಂಕಲ್ಲಿ ಮೊನ್ನೆ ತಾನೇ ಇನಾಗ್ರೇಟ್ ಮಾಡಿ ಬಂದು ಆಗೊತ್ತು ಕಾಲದಲ್ಲಿ ಶುರು ಮಾಡಿದ್ದು. ವಿತಿನ್ ಒನ್ ಮಿನಿಟ್ ಈ ಸ್ಟವ್ ಹಾಕ್ದಂಗೆ ಹಚ್ಚಿಸ್ದಂಗೆ ನಾವು ಹಚ್ಚಿಸ್ಲಿಕ್ಕೆ ಒಂದು ಶಕ್ತಿ ಇದೆ. ಸೊ ಹಂಗೆ ಬೆಂಗಳೂರಿಗೆ ಒಂದು ವಿಭಿನ್ನವಾದಂತ ಇದೆ. ಈಗ ಮ್ಯಾನ್ ಪವರ್ ಇನ್ನೂರೈವತ್ತು ಇಂಜಿನಿಯರಿಂಗ್ ಕಾಲೇಜಸ್ ಇದೆ.
I T ಐಗಳಿದೆ. ಹೆಲ್ತ್ ಕೇರ್ಗಂತೂ ಹೇಳಕ್ಕೆ ಸುಮಾರು ಒಂಬೈನೂರು ಚಿಲ್ಲರೆ. ನಮ್ಮ ಇಲ್ಲೇ ಈಗ ತಾನೇ ಕೆ ಎಲ್ ಅವರು ಸಾವಿರ ಕೋಟಿ ಬಂಡವಾಳ ಹಾಕ್ತೀನಿ ಬೆಂಗಳೂರಲ್ಲಿ, ಬೆಳಗಾಂ ಸಾಲದು ಇಲ್ಲೂ ಹಾಕ್ತೀನಿ ಅಂತ ಈಗ ಈಗ ಬಂದು ಅರ್ಜಿ ಕೊಡ್ತಾ ಇದ್ದಾರೆ. ಪ್ಯಾರಾಮೆಡಿಕಲ್ ಕೋರ್ಸಸ್, ನರ್ಸಸ್ಸು. ನಿನ್ನೆ ನನಗೆ ಜಪಾನ್ ಅವರು ಬಂದಿದ್ರು, ಅವ್ರು ಹೇಳ್ತಾ ಇದ್ರು ನಮ್ಗೆ ಎಷ್ಟು ಒಂದು ಐವತ್ತು ಸಾವಿರ ಜನ ಜಪಾನಲ್ಲಿ ನಮ್ಗೆ ನರ್ಸಸ್ ಕಳ್ಸಿಕೊಟ್ರು, ಪ್ಯಾರಾಮೆಡಿಕಲ್ ಕಳ್ಸಿಕೊಟ್ರು, ನಾವು ಅಬ್ಸರ್ವ್ ಮಾಡ್ಕೊಳಕ್ ತಯಾರಿದ್ದೀವಿ ಅಂತ ನನಗೆ ಬೆಳಗ್ಗೆ ನಿನ್ನೆ ಬಂದು ಮಿನಿಸ್ಟರ್ ಬಂದು ಭೇಟಿ ಮಾಡ್ತಾ ಇದ್ರು. ಏನ್ ಬೇಕಾದ್ರೂ ನಾವು ಟೈಅಪ್ ಮಾಡ್ಕೊಳಕ್ ನಾವು ತಯಾರಿದ್ದೀವಿ ಅಂತೇಳಿ. ಹಂಗೆ ಇಲ್ಲಿರಂತ ಮಕ್ಕಳು ಇಡೀ ಪ್ರಪಂಚದಲ್ಲಿ ಹೊರಗಡೆ ಹೋಗಿ ಯಾವುದೇ ದೇಶದಲ್ಲಿ ಹೋದ್ರು ಕೂಡ ನಂಬರ್ ಒನ್ ಟೂ ತ್ರೀ ಯೂನಿವರ್ಸಿಟಿಲಿ ಟಾಪ್ ಅಲ್ಲಿ cream of Karnataka, cream of South India ಇವತ್ತು ಇಡೀ ವಿಶ್ವದಲ್ಲೇ ಇವತ್ತು ಹೋಗಿ ಕೆಲಸ ಮಾಡ್ತಾ ಇದ್ದಾರೆ.